ಹಾಯ್ ಹಲೋ ಗೆಳೆಯರೇ, ಎಲ್ಲರೂ ಕೂಡ ನಮಸ್ಕಾರ. ಇವತ್ತಿನ ದಿನ ನಾವು ಪ್ರಾಣಿಗಳ ಒಂದು ನರಕೋಶದ ರಚನೆಯನ್ನು ಅತ್ಯಂತ ಸರಳವಾಗಿ ಕೇವಲ ಎರಡೇ ಎರಡು ನಿಮಿಷಗಳಲ್ಲಿ ಹೇಗೆ ಬಿಡಿಸಬೇಕು ಅನ್ನುವುದನ್ನು ಈ ಒಂದು ವಿಡಿಯೋ ಮುಖಾಂತರವಾಗಿ ತಿಳಿದುಕೊಳ್ಳೋಣ. ಈ ಒಂದು ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಮೊಟ್ಟ ಮೊದಲನೇದಾಗಿ ತಾವು ಒಂದು ಸಿಸ್ ಪೆನ್ಸಿಲ್ ಹಾಗೆ ಒಂದು ಸ್ಕೇಲ್, ಅದೇ ರೀತಿ ಒಂದು ಕಂಪಾಸನ್ನು ತೆಗೆದುಕೊಳ್ಬೇಕಾಗುತ್ತೆ. ಕನ್ನಡದಲ್ಲಿ ಕಂಪಾಸ್ ಅಂದರೆ ಕೈವಾರ ಅಂತ ಅರ್ಥ. ಕೈವಾರನ್ನು ತೆಗೆದುಕೊಂಡು ಈ ರೀತಿಯಾಗಿ ಎರಡು ಪಾಯಿಂಟ್ ಐದು ಸೆಂಟಿಮೀಟ್ರನ್ನು ಅಳತೆ ಮಾಡಿಕೊಂಡು ಅದರಿಂದ ಒಂದು ಸರ್ಕಲನ್ನು ಈ ರೀತಿಯಾಗಿ ರಚನೆ ಮಾಡಿಕೊಳ್ಳೋಣ. ಸರ್ಕಲ್ ಮುಗಿದ ನಂತರ ಮತ್ತೆ ಸ್ಕೇಲನ್ನು ತೆಗೆದುಕೊಂಡು ನಾಲ್ಕು ಸೆಂಟಿಮೀಟರ್ನಷ್ಟು ಉದ್ದದ ನಾಲ್ಕು ರೇಖೆಗಳನ್ನು ಅಥವಾ ಗೆರೆಗಳನ್ನು ರಚಿಸೋಣ. ಈ ರೀತಿಯಾಗಿ ಪಕ್ಕದಲ್ಲಿ ಪಕ್ಕದಲ್ಲಿ ನಾಲ್ಕು ಗೆರೆಗಳನ್ನು ರಚಿಸಿಕೊಂಡು ರಚನೆ ಆದ ನಂತರ ಮತ್ತು ಕೈವಾರದ ಸಹಾಯದಿಂದ ಒಂದು ಸೆಂಟಿಮೀಟರ್ನಷ್ಟು ಅಳತೆಯನ್ನು ತೆಗೆದುಕೊಂಡು ಮಧ್ಯಭಾಗದಲ್ಲಿ ಇರತಕ್ಕಂಥ ಆ ರೇಖೆಗಳಿಂದ ಅರ್ಧ ಚಂದ್ರಾಕೃತಿಯಲ್ಲಿ ಈ ರೀತಿಯಾಗಿ ರಚನೆಯನ್ನು ಮಾಡಿಕೊಳ್ಳೋಣ. ಎರಡು ವಿಭಾಗದಲ್ಲಿಯೂ ಕೂಡ ಇದೇ ರೀತಿಯಾಗಿ ರಚನೆಯನ್ನು ಮಾಡಿಕೊಂಡು ಅದೇ ರೀತಿಯಾಗಿ ಆ ವೃತ್ತಕ್ಕೆ ಸುತ್ತುವರಿಯುತ್ತಾ ಅರ್ಧ ಚಂದ್ರಾಕೃತಿಯಲ್ಲಿ ಈ ರೀತಿಯಾಗಿ ರಚನೆಯನ್ನು ಮಾಡಿಕೊಳ್ಳೋಣ. ನಂತರ ಮೊದಲು ರಚಿಸಿರುವ ವೃತ್ತವನ್ನು ಈ ರೀತಿಯಾಗಿ ಎಳೆಸಿಕೊಳ್ಳೋಣ. ಅಳಿಸಿಕೊಂಡ ನಂತರ ಆ ನಾಲ್ಕು ಗೆರೆಗಳನ್ನು ನಾಲ್ಕು ವಿಭಾಗದ ರೀತಿಯಲ್ಲಿ ಅಳಿಸಿಕೊಳ್ಳುತ್ತಾ ವಿಭಜನೆಯನ್ನು ಮಾಡೋಣ ಈ ರೀತಿಯಾಗಿ. ನಂತರದಲ್ಲಿ ನರಕೋಶ ಟಿಶುಲು ಹೊಡೆದ ರೀತಿಯಲ್ಲಿ, ಗಿಡದ ರೆಂಬೆ ಕೊಂಬೆಗಳ ರೀತಿಯಲ್ಲಿ ಈ ರೀತಿಯಾಗಿ ರಚನೆಯನ್ನು ಮಾಡಿಕೊಳ್ಳೋಣ. ಎಲ್ಲ ಆರು ವಿಭಾಗದಲ್ಲಿಯೂ ಕೂಡ ಇದೇ ರೀತಿಯಾಗಿ ಸುತ್ತುವರೆದು ರಚನೆಯನ್ನು ಮಾಡಿಕೊಳ್ಳೋಣ. ಈ ರೀತಿಯಾಗಿ ಆರು ಟಿಶುಲುಗಳು ರಚನೆಯಾದ ನಂತರ ಮಧ್ಯಭಾಗದಲ್ಲಿ ಒಂದು ಈ ರೀತಿಯಾಗಿ ವೃತ್ತವನ್ನು ಹಾಕಿಕೊಳ್ಳೋಣ. ನಂತರ ಅಳಿಸಿ ಹಾಕಿದ ಈ ರೇಖೆಯನ್ನು ಈ ರೀತಿಯಾಗಿ ಮಧ್ಯದ ರೇಖೆಗೆ ಸೇರಿಸುತ್ತಾ ಹೋಗೋಣ. ಕೆಳಭಾಗದಲ್ಲಿಯೂ ಕೂಡ ಅದೇ ರೀತಿಯಾಗಿ ಮಾಡುತ್ತಾ ನಂತರ ಇಂಗ್ಲೀಷ್ನ ವಾಯು ರೀತಿಯಲ್ಲಿ ಈ ರೀತಿಯಾಗಿ ರಚನೆಯನ್ನು ಮಾಡಿಕೊಳ್ಳೋಣ. ಕ್ರಾಸ್ ಆಗಿರ್ತಕ್ಕಂಥ ವಾಯು ರೀತಿಯಲ್ಲಿ ಮತ್ತು ರಿವರ್ಸ್ ಆಗಿರ್ತಕ್ಕಂಥ ವಾಯು ರೀತಿಯಲ್ಲಿ ಈ ರೀತಿಯಾಗಿ ರಚನೆಯನ್ನು ಮಾಡಿಕೊಂಡು ಅದರ ತುದಿ ಭಾಗದಲ್ಲಿ ಒಂದೊಂದು ಸರ್ಕಲನ್ನು ಹಾಕುತ್ತಾ ಈ ಭಾಗದಲ್ಲಿ ಈ ರೀತಿಯಾಗಿ ರಚನೆಯನ್ನು ಮಾಡಿಕೊಂಡ್ರೆ ಒಂದು ಅದ್ಭುತವಾದಂಥ ನರಕೋಶದ ರಚನೆಯನ್ನಾಗಿದೆ. ತಾವು ಇದಕ್ಕೆ ಶೇಡನ್ನು ಕೂಡ ಹಾಕೋದ್ರ ಮುಖಾಂತರವಾಗಿ ಒಂದು ಅದ್ಭುತವಾದಂಥ ರಚನೆಯನ್ನು ಮಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರೂ ಕೂಡ ನಮಸ್ಕಾರ.